ಈ ಬಾರಿಯ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾಗಿರುವ ತೊಗಲು ಗೊಂಬೆಯಾಟದಲ್ಲಿ ಹೆಸರುವಾಸಿಯಾಗಿರುವ ಕೊಪ್ಪಳ ಜಿಲ್ಲೆ ಮೋರನಹಳ್ಳಿಯ ಭೀಮವ್ವ ಸಿಳ್ಳೇಕ್ಯಾತ ಅವರ ಮನೆಗೆ ಮೇಘಾಲಯದ ರಾಜ್ಯಪಾಲ ಸಿಎಚ್ ವಿಜಯಶಂಕರ್ ಇಂದು ಭೇಟಿ ನೀಡಿ ಸನ್ಮಾನಿಸಿದರು. ಇದೇ ವೇಳೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನ ಭೀಮವ್ವ ಅವರ ಪುತ್ರ ಕೇಶಪ್ಪ ಸಿಳ್ಳೇಕ್ಯಾತ ಅವರನ್ನು ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಹೇಮಲತಾ ನಾಯಕ, ಕೊಪ್ಪಳ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಬಸವರಾಜ ದಡೆಸಗೂರು, ಕಾಡಾ ಮಾಜಿ ಅಧ್ಯಕ್ಷ ತಿಪ್ಪೇರುದ್ರಸ್ವಾಮಿ ಸೇರಿದಂತೆ ಹಲವು ಗಣ್ಯರು ಪಾಲ್ಗೊಂಡಿದ್ದರು. ಬಳಿಕ ಭೀಮವ್ವ ಸಿಳ್ಳೇಕ್ಯಾತ ಪದ್ಮಶ್ರೀ ಪ್ರಶಸ್ತಿ ಲಭಿಸಿರುವುದು ಖುಷಿಯ ಸಂಗತಿಯಾಗಿದ್ದು, ಪ್ರತಿಭೆಯನ್ನು ಗುರುತಿಸಿರುವ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸಿದರು.
ರಾಜ್ಯಪಾಲಕ್ಕೆ ಬಂದಕ್ಕೆ ನಾನು ತುಂಬ ಖುಷಿ ಆಗೈತೆ, ತುಂಬ ಸಂತೋಷ ಆಗೈತೆ. ಆ ಸರ್ಕಾರ ತುಂಬ ಅನಂತ ವಂದನೆಗಳು.
ಸ್ಥಳೀಯರಾದ ಗುರುಮೂರ್ತಿ ಸ್ವಾಮಿ ದೇಶ ವಿದೇಶಗಳಲ್ಲೂ ತೊಗಲುಗೊಂಬೆಯಾಟದಲ್ಲಿ ಖ್ಯಾತಿ ಪಡೆದಿದ್ದ ಭೀಮವ್ವ ಅವರನ್ನು ಗುರುತಿಸಿರುವುದು ಜಿಲ್ಲೆಗೆ ಹೆಮ್ಮೆಯ ಸಂಗತಿಯಾಗಿದೆ ಎಂದರು.
ಸೇವೆಯನ್ನು ಮಾಡ್ತಕ್ಕಂಥ ಮೇಘಾಲಯದ ರಾಜ್ಯಪಾಲರು ಇಲ್ಲಿ ಬಂದು ಆ ತಾಯಿಯ ದರ್ಶನವನ್ನು ಪಡೆದುಕೊಂಡು, ಆಶೀರ್ವಾದವನ್ನು ಪಡೆದುಕೊಂಡು ಈ ನಾಡಿನ ಈ ಗ್ರಾಮದ ಗೌರವ ತಂದಿರತಕ್ಕಂಥ ಮಹಾನ್ ವ್ಯಕ್ತಿ ಅಂತ ನಾನು ಇಲ್ಲಿ ಅದನ್ನ ಅಂತೇನೆ.
ಮೇಘಾಲಯದ
ತಿಪ್ಪೇರುದ್ರಸ್ವಾಮಿ ಇಡೀ ಜೀವನವನ್ನೇ ಕಲೆಗೆ ಮುಡುಪಾಗಿಟ್ಟ ಭೀಮವ್ವ ಅವರಿಗೆ ಪ್ರಶಸ್ತಿ ಲಭಿಸಿರುವುದು ಸಂತಸದ ಸಂಗತಿ ಎಂದರು.
ಬಂದು ಆ ಅಜ್ಜಿಯ ಮನೆಯಲ್ಲಿ ಮಾತೋಶ್ರೀ ಆಗಿರ್ತಕ್ಕಂಥ ಭೀಮವ್ವ ದೊಡ್ಡಬಾಳಪ್ಪ ಅವರ ಮನೆಗೆ ಇವತ್ತು ಮೋರ್ನಾಳ್ ಗ್ರಾಮಕ್ಕೆ ಮೇಘನಾಳ್ ಮೇಘಾಲಯ ರಾಜ್ಯದ ರಾಜ್ಯಪಾಲರು ಬಂದು ಆಕೆ ಗೌರವಿಸಿ ಆ ತಾಯಿಗೆ ಒಂದು ಗೌರವವನ್ನು ಕೊಡುವುದರ ಮುಖಾಂತರ ಕರ್ನಾಟಕ ರಾಜ್ಯದ ಘನತೆಯನ್ನ ಮೇಘಾಲಯದ ರಾಜ್ಯಪಾಲರು ಹೆಚ್ಚಿಸಿದ್ದಾರೆ.
ಸನ್ಮಾನ ಸ್ವೀಕರಿಸಿದ ಬಳಿಕ ಭೀಮವ್ವ ಹಾಗೂ ಅವರ ಪುತ್ರ ತೊಗಲುಗೊಂಬೆಯಾಟ ಪ್ರದರ್ಶಿಸಿದರು.